ಶಿವಮೊಗ್ಗಕ್ಕೆ ಇಂದು ನಿಜಕ್ಕೂ ಹೆಮ್ಮೆಯ ದಿನ. ಗೌರವಾನ್ವಿತ ರಕ್ಷಣಾ ಸಚಿವರಾದ ಶ್ರೀ ರಾಜನಾಥ್ ಸಿಂಗ್ ಅವರು ನಿವೃತ್ತಿ ಹೊಂದಿದ HAL H J T sixteen Kiran ವಿಮಾನವನ್ನ ಸಂಸದ ಶ್ರೀ ಬಿವೈ ರಾಘವೇಂದ್ರ ಅವರ ಲೋಕಸಭಾ ಕ್ಷೇತ್ರ ಶಿವಮೊಗ್ಗಕ್ಕೆ ಮಂಜೂರು ಮಾಡಿದ್ದಾರೆ ಎಂದು ಹೇಳಲು ಇಂದು ಸಂತೋಷವಾಗಿದೆ. ಒಂದು ಕಾಲದಲ್ಲಿ ನಮ್ಮ ಭಾರತೀಯ ವಾಯುಪಡೆಯ ಪೈಲಟ್ಗಳ ವಿಶ್ವಾಸಾರ್ಹ ತರಬೇತುದಾರರಾಗಿದ್ದರು. ಇದು ಮಲೆನಾಡ ರಾಜಧಾನಿ ಶಿವಮೊಗ್ಗಕ್ಕೆ ಹೊಸ ಅಧ್ಯಾಯವನ್ನ ಸೂಚಿಸುತ್ತದೆ. ಜಿಲ್ಲೆಯಲ್ಲಿ ಯುವಕರಿಗೆ ಇದೊಂದು ಸ್ಫೂರ್ತಿ ನೀಡಲು, ನಮ್ಮ ಸಶಸ್ತ್ರ ಪಡೆಗಳನ್ನ ಗೌರವಿಸಲು ಮತ್ತು ನಮ್ಮ ಸ್ಮಾರ್ಟ್ ಸಿಟಿಯಲ್ಲಿ ದೇಶಭಕ್ತಿಯನ್ನ ತುಂಬಲು ಈ ಬಹು ನಿರೀಕ್ಷಿತ ಸೇರ್ಪಡೆ ಶೀಘ್ರದಲ್ಲೇ ಬರಲಿದೆ. ಈ ಚಿಂತನಾಶೀಲ ಕಾರ್ಯಕ್ಕಾಗಿ ರಕ್ಷಣಾ ಸಚಿವಾಲಯಕ್ಕೆ ಜನಪ್ರಿಯ ಸಂಸದರಾದ ಶ್ರೀ ಬಿವೈ ರಾಘವೇಂದ್ರ ಅವರು ಹೃತ್ಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸಿದ್ದಾರೆ. ಈ ವಿಮಾನವು ನಮ್ಮ ರಕ್ಷಣಾ ಪರಂಪರೆಯನ್ನ ಗೌರವಿಸೋದಲ್ಲದೆ ನಮ್ಮ ಸ್ಮಾರ್ಟ್ ಸಿಟಿಯ ಸಾಂಸ್ಕೃತಿಕ ರಾಜಧಾನಿ ಮತ್ತು ಮಲೆನಾಡಿನ ದ್ವಾರದ ಹೆಮ್ಮೆಯನ್ನ ಹೆಚ್ಚಿಸುತ್ತದೆ. ಇದುವೇ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಜನಪ್ರಿಯ ಸಂಸದ ಶ್ರೀ ಬಿವೈ ರಾಘವೇಂದ್ರ ರವರ ಕನಸಿನ ಶಿವಮೊಗ್ಗ. ವರದಿ ರಮೇಶ್ ಡಿಜಿ, ಆನಂದಪುರ, ಶಿವಮೊಗ್ಗ.